It's live.
ನಮಸ್ತೆ.
ನಮಸ್ತೆ.
Yes.
ಆ ನಾನು ನರ ನಾನು ನರಸಿಂಹನ್ ಅಂತ.
ಎಸ್ ಸರ್, ಹೇಳಿ sir.
ತಾವು ಆ, ಕೊಟ್ಟ ಆ, ಉದಾಹರಣೆಗಳು ತುಂಬಾ ಪ್ರಸ್ತುತವಾಗಿತ್ತು. ಈಗ ನನಗೆ ನಿಜವಾಗಿ ಅಧ್ಯಾತ್ಮದ ಬಗ್ಗೆ ತುಂಬಾ ಅದು ಇಂಟ್ರೆಸ್ಟ್ ಬರ್ತಾ ಇದೆ. ಮುಂಚೆ ಏನಾಗಿತ್ತು, ಇದೇ ಆತ್ಮಬೋಧ ತತ್ವಬೋಧನ ಓದ ಓದಿದಾಗ ನನ್ನ ಅನುಭವದ ಕೊರತೆಯಿಂದ ಅದನ್ನು ಹಾಗೆ ತಿಳ್ಕೊಳಕ್ ಹೋಗ್ತಿದ್ದೆ. I became an utter failure. ಈಗ ತಾವು ಹೇಳಿದ ಈ ಅ- ಅನುಮಾನ ಪ್ರಮಾಣದಿಂದ ಎಷ್ಟೋ ವಿಷಯಗಳು ನನಗೆ ಹೊಸದಾಗಿ ತಿಳಿತಾ ಇದೆ. ಅದಕ್ಕೆ ಅನಂತ ಅನಂತ ಧನ್ಯವಾದಗಳು.
Sir,
ತಮಗೆ ಚಿರಋಣಿಯಾಗಿದ್ದೇನೆ.
thank you sir. Thank you sir.
ನಮಸ್ಕಾರ.
ಏನಾದ್ರು ಪ್ರಶ್ನೆ ಇದ್ರೆ ಕೇಳಬಹುದು. ತುಂಬಾ ಇಂಪಾರ್ಟೆಂಟ್ ಅವ್ರು ಹೇಳಿದ ಹಾಗೆ.
ಇಷ್ಟೇ ಸ್ವಾಮಿ.
ಹಾ, ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಅದೇ ಈಗ ತತ್ವಬೋಧ ಇರಬಹುದು, ಅಥವಾ ನಾವು ಮುಂದೆ ಭಗವದ್ಗೀತೆ ತಗೊಳ್ತೀವಿ, ಯಾವುದಕ್ಕೆ ಆಗ್ಲಿ ಅಲ್ಲಿ ನೀವು ನೋಡಿ ಭಗವದ್ಗೀತೆಯಲ್ಲಿ ಹಲವಾರು ಸರಿ ಕೃಷ್ಣ ತಸ್ಮಾತ್ ತಸ್ಮಾತ್ ಅಂತ ಉಪಯೋಗಿಸ್ತಾ ಹೋಗ್ತಾರೆ. ಆದ್ದರಿಂದ ಆದ್ದರಿಂದ ಯಾಕೆ ಅವನ್ ಕಾರಣವನ್ನ ಕೊಟ್ಟಿದ್ದಾನೆ, ಹೇತುವನ್ನ ಕೊಟ್ಟಿದ್ದಾನೆ, ದೃಷ್ಟಾಂತಗಳನ್ನ ಕೊಟ್ಟಿದ್ದಾನೆ. ಅದನ್ನ ಜೋಡ್ಸಕ್ ಬಂದಾಗ ನಮಗೆ ಒಂದು ಹೊಸ ವರ್ಲ್ಡ್ ಗೊತ್ತಾಗತ್ತೆ. ಆ ವರ್ಲ್ಡ್ ಯಾವ್ದು ಅಂದ್ರೆ ನಮ್ಮನ್ನ ನಮಗ್ ತೋರಿಸುವಂತಹ ಪ್ರಪಂಚ. ಇಲ್ಲ ಅಂದ್ರೆ ಶಬ್ದಜಾಲಂ ಮಹಾರಣ್ಯ. ನಾವು ಪದಗಳ ಹಿಂದೆನೆ ಹೋದ್ರೆ ಸ್ಕಾಲರ್ಸ್ ಗಳಾಗ್ತೀವಿ ಹೊರತು ಆತ್ಮಜ್ಞಾನಿಗಳಾಗಲ್ಲ. ಸುಮ್ಮನೆ ಓದ್ತೀವಿ, ನಮ್ಗೆ ಒಂದು ಸೈನ್ಸ್ ಗೊತ್ತು, ನಮ್ಗೆ ಒಂದು ಮ್ಯಾಥ್ಸ್ ಗೊತ್ತು, ನಮ್ಗೊಂದು ಪಿ ಎಚ್ ಡಿ ಗೊತ್ತು, ಹಂಗೆ ಇದು ಒಂದು ಆಯ್ತು ಅಂತೀವಿ. ಆದ್ರೆ ಯಾವಾಗ ಈ ಪ್ರಮಾಣಗಳನ್ನ ಸರಿಯಾಗಿ ಕ್ರಮಬದ್ಧವಾಗಿ ಉಪಯೋಗಿಸಿ ಗುರುಗಳಿಂದ ಕರೆಕ್ಟ್ ಆಗಿ ವಿಷಯವನ್ನ ತಿಳಿದಾಗ knowledge happens. Very nice.
ನಮಸ್ತೆ ಸರ್, ನಾನು ಪುಷ್ಪಾವತಿ.
ಓಕೆ,
ಹಾ, ನಾನು ಕೇಳ್ತಾ ಇರೋದು, ಇದು ನಮ್ಮ ನಿಜ ಜೀವನದ ಎಲ್ಲಾ ಘಟನೆಗಳಲ್ಲೂ ನಾವು ಅನುಭವ ಇದನ್ನ ಅಳವಡಿಸ್ಕೋಬೇಕು ಅಂತ.
ಖಂಡಿತ ಎಲ್ಲಾ ಜೀವನದಲ್ಲಿ ಅಂದ್ರೆ ಎಲ್ಲ ಕಡೆಯೂ ಕೂಡ ಈ ರೀತಿಯಲ್ಲಿದ್ರೆ ಒಳ್ಳೇದು. ಆದ್ರೆ ಎಲ್ಲಾ ಕಡೆನೂ ಈ ಪಂಚ ಅವಯವಗಳೇ ಬೇಕು ಅಂತಿಲ್ಲ, ನಮಗಾದ್ರೆ ಮೂರ್ ಸಾಕು. ಆದ್ರೆ ಎಷ್ಟಾಗತ್ತೋ ಅಷ್ಟನ್ನ ಬಳಸ್ಕೊಳ್ಳುವಂತ ಪ್ರಯತ್ನ ಮಾಡಬಹುದು.
ಹ್ಮ್.
ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಪ್ರಶ್ನೆ ಇದ್ರೆ ತಗೋಬಹುದು, ಅಥವಾ ಇಲ್ಲಿ ಹ್ಯಾಂಡ್ ರೈಸ್ ಮಾಡಬಹುದು, ಅಥವಾ ಆ ಟೈಪ್ ಕೂಡ ಮಾಡಬಹುದು. ಸ್ವಲ್ಪ ಟೆಕ್ನಿಕಲ್ ಇದೆ, ಪ್ರಶ್ನೆಗಳು ಬರೋದು ಕಡಿಮೆ ಇರಬಹುದು, ಬಟ್ ಪ್ರಶ್ನೆಯನ್ನ ಕೇಳೋದು ಕೇಳೋ ಪ್ರಶ್ನೆಗೋಸ್ಕರ ಪ್ರಶ್ನೆ ಅಲ್ಲ, ಬಂದಿದ್ರೆ ಕೇಳುವಂಥದ್ದು ಮುಖ್ಯ.
ನಮಸ್ತೆ ಪ್ರಮೋದ್ಜಿ, ನಾನು ಹಂಸ ಮಾತಾಡ್ತಾ ಇರೋದು.
ನಮಸ್ತೆ ಸರ್, ಹೇಳಿ.
ಆ, ಈ ಪ ಪ್ರತಿಜ್ಞಾ ವಾಕ್ಯ ಅಂಡ್ ಪ್ರಮಾಣ, ಇವಾಗ ನಾವು ಕೆಲವುದೆಲ್ಲ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತೀವಲ್ಲ, ಇವಾಗ ಮಕ್ಕಳಿಗೆ ಇದೆಲ್ಲ ಇತ್ತು, ಇವಾಗ ವೇದದ ಬಗ್ಗೆನೋ ಶಾಸ್ತ್ರದ ಬಗ್ಗೆನೋ ಏನಾದ್ರೂ ಹೇಳುವಾಗ ಈ ಯಾವ ಪ್ರಮಾಣ ಕೊಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ಬಿಡುತ್ತೆ. ಆ ತರ is there ಸಕ್ಸಸ್ ಫಾರ್ಮುಲಾ ತರ ಈ ತರ ಈ ತರ ಪ್ರತಿಜ್ಞಾ ವಾಕ್ಯ ಈ ತರ ಇದ್ರೆ, ಇವಾಗ ನಾವು ಇವಾಗ traffic don't break traffic rules ಅಂತ ಹೇಳಿದ್ರೆ ಬೈ ಅಂತ ಕೇಳ್ತಾನೆ, ನಾವು ಇಲ್ಲ ನೀನ್ ಅನ್ಯಾಯ ಮಾಡಿದ್ರೆ ನಿನಗೆ ಪನಿಷ್ಮೆಂಟ್ ಬರುತ್ತೆ ಅಂತ ಶಬ್ದ ಪ್ರಮಾಣ ಏನಾದ್ರು ತಗೊಳಕ್ ಬದಲು ಮುಂದೆ ಹೋದ್ರೆ ಪೊಲೀಸ್ ಹಿಡಿತಾನೆ ಅನ್ನೋ ಆ ತರ ಪ್ರಮಾಣ will work better.
ಹೌದು, Correct.
So ಈ ಪ್ರತಿಜ್ಞಾ ವಾಕ್ಯ, is there any any relation between this kind of ಪ್ರತಿಜ್ಞಾ ವಾಕ್ಯಗೆ ಈ ತರ ಪ್ರಮಾಣ? ಇವಾಗ ಪ್ರಮಾಣ ಶಬ್ದ ಪ್ರಮಾಣ ಇರ್ಬೋದು, ಆಪ್ತವಾಕ್ಯ ಪ್ರಮಾಣ ಯಾವ್ದು ಬೇಕಾದ್ರೆ ಇರ್ಬೋದು, ಬಟ್ ನಮಗೆ when we try to convince especially people on our Indian culture and history, ಅವಾಗ ಯಾವ ತರ ಪ್ರಮಾಣ ಅಂತ?
Yes yes I understand. Yes, ಇನ್ನು ನಾವು ಅದೇ ಅವ್ರು ಹೇಳಿದ ಹಾಗೆ ಆಪ್ತವಾಕ್ಯ ಅಥವಾ ಶಬ್ದಕ್ಕೆ ಇನ್ನೂ ಬಂದಿಲ್ಲ, ಅದೇ ತಿಳ್ಕೊಳ್ಳೋಣ. ಬಟ್ ಇವತ್ತು ಬೇಸಿಕ್ ಅಂದಾಗ ಯಾವುದೋ ಒಂದು ಪ್ರತಿಜ್ಞಾ ವಾಕ್ಯ ತುಂಬಾ ಚೆನ್ನಾಗಿರೋ ಎಕ್ಸಾಂಪಲ್ ಕೂಡ ತಗೊಂಡ್ರು ಅವರೇ. ನೋಡಿ ಎಷ್ಟರ ಮಟ್ಟಿಗೆ ನಮ್ಮ ಅನುಮಾನ ಪ್ರಮಾಣವನ್ನ ಉಪಯೋಗಿಸಬಹುದು ಅನ್ನೋಕೆ ಒಂದು ಟ್ರಾಫಿಕ್ ಎಕ್ಸಾಂಪಲ್ ಎಷ್ಟು ಚೆನ್ನಾಗಿ ತಗೊಂಡ್ರು. ಸೊ ಟ್ರಾಫಿಕ್ ನ ಫಾಲೋ ಮಾಡಬೇಕು, ಇದು ಪ್ರತಿಜ್ಞೆ. ಏನಕ್ಕೆ ಅಂತ ಅಂದಾಗ ಯಾರು ಧಾರ್ಮಿಕನೋ ಅಥವಾ ಈಗ ನಾನ್ ನಿಮ್ಗೇನಾದ್ರು ಹೇಳೋದಾದ್ರೆ, ಅಂದ್ರೆ ಹಂಸ ಅಂತಾನೆ ಅಲ್ಲ, ನಿಮ್ಗೆಲ್ಲರಿಗೂ ಹೇಳೋದಾದ್ರೆ ನಾನ್ ನಿಮ್ಗೆ ಹೇಳೋದು ಬಿದ್ರೆ ಏಟಾಗತ್ತೆ, ಪೊಲೀಸ್ ಹಿಡಿತಾರೆ, ಅದು ಯಾವುದು ಅಲ್ಲ. ನೀವು ಧಾರ್ಮಿಕರು, ನೀವು ಆಸ್ತಿಕರು ಅನ್ನೋದಾದ್ರೆ ನೀವು ಧರ್ಮವನ್ನ ಮೀರ್ತಾ ಇದ್ದೀರಾ, ಧರ್ಮವನ್ನ ಮೀರಿದ್ರೆ ಪಾಪ ಆಗತ್ತೆ, ಪಾಪ ಆದ್ರೆ ಮುಂದಕ್ಕೆ ನಿಮ್ಗೆ ದುಃಖ ಬರುತ್ತೆ, ದುಃಖವನ್ನ ಅನುಭವಿಸೋದು ಕಷ್ಟ ಆಗತ್ತೆ. ಅದಕ್ಕೆ ಬದಲು ಇವಾಗ ಫಾಲೋ ಮಾಡಿ. Because my intended audience are dharmic, potential dharmikas, potential sadhakas. So ಹಾಗಾಗಿ ನಾನು ಯಾವ ಆಡಿಯನ್ಸ್ ಹೇಳ್ತಾ ಇದ್ದೀನಿ ಅಲ್ಲಿ ಯಾವ ಪ್ರಮಾಣವನ್ನು ಉಪಯೋಗಿಸ್ತೀನಿ ಅಂದ್ರೆ ಶಬ್ದ ಪ್ರಮಾಣ, ವೇದ, ಗುರು ಹಿರಿಯರ ಮಾತು, ಹೀಗ್ ಮಾಡಿದ್ರೆ ಏನಾಗತ್ತೆ. ಸೊ ನನ್ನ ಕೊಡುವಂತಹ ಹೇತು ಮತ್ತು ದೃಷ್ಟಾಂತಗಳು ಇದಕ್ಕೆ ತಕ್ಕ ಹಾಗಿರುತ್ತೆ. ಅದೇ ಅವರೇ ಹೇಳಿದ ಹಾಗೆ ಇವತ್ತು ಒಂದು ಹದಿನಾರು ವರ್ಷದೋ ಹದಿನೆಂಟು ವರ್ಷದೋ ಹುಡುಗನೋ ಹುಡುಗಿಯೋ ಅಥವಾ ಯಾರೊಬ್ರು ಅವ್ರಿಗೆ ಈ ಶಾಸ್ತ್ರ ಪುಣ್ಯ ಪಾಪ ಇನ್ನೂ ಅದೆಲ್ಲ ಗೊತ್ತಿಲ್ಲ. ಹಾಗಂತ ನಾನು ಅದನ್ನ ಬಿಡ್ಬೇಕು ಅಂತಲ್ಲ, ಆದ್ರೆ ಅವ್ರಿಗೆ first convincing methodology, first convincing means ಯಾವ್ದು ತಗೊಳ್ತೀನಿ, ಟ್ರಾಫಿಕ್ ರೂಲ್ಸ್ ನ ಫಾಲೋ ಮಾಡ್ಬೇಕು. ಯಾಕೆ ಮಾಡ್ಲಿಲ್ಲ ಅಂದ್ರೆ ಅನ್ವಯ ಹಾಕಲ್ಲ, ವ್ಯತಿರೇಕ ಹಾಕ್ತೀನಿ. ಮಾಡ್ದಲೇ ಇದ್ದವರು ಏನಾಗಿದ್ದಾರೆ ನೋಡು, ಹೇಗೆ ಅಂದ್ರೆ ಹೀಗೆ ನರಳಾಡ್ಕೊಂಡು ಸತ್ತಿದ್ದಾರೆ. I will show him a video. ಹೀಗಾಗಿದ್ದಾರೆ. ಯಾರ್ಯಾರು ಸರಿಯಾಗಿ ಹೋಗ್ತಾ ಇರುವಂತ ದೇಶದಲ್ಲಿ ಎಷ್ಟು ಚೆನ್ನಾಗಿ ಆಗಿದೆ ನೋಡು, ಅನ್ವಯ ಎಷ್ಟು ಚೆನ್ನಾಗಿ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಆಗ್ತಾ ಇದೆ. ಸೊ ನಾನು ನನ್ನ ಒಂದು ಪ್ರತಿಜ್ಞಾ ವಾಕ್ಯವನ್ನ ಪ್ರೂವ್ ಮಾಡೋದಕ್ಕೆ ಯಾವ ಹೇತು ಯಾವ ದೃಷ್ಟಾಂತವನ್ನ ಬಳಸ್ತೀನಿ ಅನ್ನೋದು ನನ್ನ ಇಂಟೆಂಡೆಡ್ ಆಡಿಯನ್ಸ್ ಮೇಲೆ, ನನ್ನ ಮುಂದೆ ಇರುವಂತಹ ವ್ಯಕ್ತಿಯ ಮೇಲೆ ಡಿಪೆಂಡ್ ಆಗತ್ತೆ. ನಾನು ಇವತ್ತು ನಿಮ್ಮ ಹತ್ರ ಈಗ ಮಾತಾಡುವಾಗ ಈ ಒಂದು ಧೂಮ ಮತ್ತೆ ಅಗ್ನಿ ಇಂಥದನ್ನ ಉಪಯೋಗಿಸ್ತೀನಿ. ಇದೇ ಯಾವ್ದಾದ್ರು ನನ್ನ ಕಾಲೇಜ್ ಸ್ಟೂಡೆಂಟ್ಸ್ ಕೊಟ್ರೆ ನಾನು ಇದೆಲ್ಲ ಹೇಳಿದ್ರೆ ಇದೆಲ್ಲ ಏನು, ಸೊ ಅವ್ರಿಗೆ ಅರ್ಥ ಆಗೋ ಈಗ ನೀವು ಹೇಳದಂತ ಟ್ರಾಫಿಕ್ ತಗೋಬೇಕಾಗತ್ತೆ. So the examples I use, the logic that I use and the ಅದಕ್ಕೆ ಹಿಂದೆ ಇರುವಂತಹ ಪ್ರಮಾಣ, ನೀವೇ ಹೇಳಿದಾಗೆ ಶಬ್ದವನ್ನ ಉಪಯೋಗಿಸಿ ಪುಣ್ಯ ಪಾಪ ಈ ರೀತಿ ಇದನ್ನ ಹೇಳ್ತೀನೋ ಅಥವಾ ಸಾವು ಕಾ ಕೈ ನೋವು ನಲಿವು ಇಂಥದನ್ನ ಹೇಳ್ತೀನೋ, that is left to the speaker, depends on the audience. So very good question. ಹಾಗಾಗಿ ನಾವು ಯಾರಿಗೆ ಮಾಡ್ತಾ ಇದೀವಿ, ಯಾವ ರೀತಿಯಲ್ಲಿ ಮಾಡ್ತಾ ಇದೀವಿ ನೋಡ್ಕೊಂಡು we should Change accordingly. But ಧಾರ್ಮಿಕವಾಗಿ ವಿಚಾರವನ್ನ ಹೇಳ್ಬೇಕು ಅಂತಾರೆ, ಅದನ್ನ ಹೇಳೋದು ಹೇಳ್ಬೇಕು, ಈ ವಿಷಯಕ್ಕೆ ಅವ್ರನ್ನ ಕರ್ಕೊಂಬರುವಂಥದ್ದು ಮುಖ್ಯ. ಒಂದೇ ಸರಿ ಹೇಳಿ ಹೋದ್ರು ಇದಕ್ಕಿಂತ ಇದೆಲ್ಲ ಕೂಡ ಸಾಮಾಜಿಕವಾಗಿ ಒಂದ್ ಕಡೆ ಆದ್ರೂ ಕೂಡ ನಿನ್ನ ಅಧ್ಯಾತ್ಮ ಅವನಿಗೆ ಪರ್ಸನಾಲಿಟಿ ಹೇಳ್ಬೇಕಾಗಿರುತ್ತೆ. ಫಿಸಿಕಲ್ ಪರ್ಸನಾಲಿಟಿ, ಎಮೋಷನಲ್ ಪರ್ಸನಾಲಿಟಿ ಹೇಗೋ ಸ್ಪಿರಿಚುವಲ್ ಪರ್ಸನಾಲಿಟಿ ಅನ್ನೋದು ಒಂದಿದೆ. ಅದಕ್ಕೋಸ್ಕರ ಈ ಸ್ಪಿರಿಚುವಾಲಿಟಿಯನ್ನು ತೋರಿಸುವಾಗ ಈ ಧರ್ಮ, ವೇದ, ಆಸ್ತಿಕತೆ ಇಂಥದಂತಂದು ಆಮೇಲೆ ಈ ಕಡೆಯಿಂದನೂ ಹೊಡಿಬೇಕು. ಯಾಕಂದ್ರೆ ಒಂದ್ ಕಡೆಯಿಂದ ಬರೀ ಸಾಮಾಜಿಕ ಪಿಯರ್ ಪ್ರೆಷರ್, ಒಂದು ಫಿಸಿಕಲ್ ಲಾಸ್ ಇಂದ ಅಷ್ಟೇ ಅಲ್ಲದೆ ಸ್ಪಿರಿಚುವಲ್ ಲಾಸ್ ಗೊತ್ತಾಗ್ಬೇಕು. ಸೊ ಅದಕ್ಕೆ ಕರ್ಕೊಂಡ್ಬರ್ಬೇಕು, ಗ್ರಾಜುವಲ್ ಸ್ಟೆಪ್ಸ್. Very nice.
ಗುರುಗಳೇ, ಮತ್ತೊಮ್ಮೆ ತಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ.
ಹಾ ಹೇಳಿ.
ತಾವು ಹೇಳಿದಾಗೆ ಈಗ ನಾಸ್ತಿಕ ಸಿದ್ಧಾಂತಕ್ಕೆ ಹೋದ್ರೆ ವೇದವನ್ನು ಅವರು ಪ್ರಮಾಣವಾಗಿ ಇಟ್ಕೊಳ್ಳೋದಿಲ್ಲ.
ಹೌದು.
ಹಾಗಿದ್ರೆ ವೈಜ್ಞಾನಿಕ ಪ್ರಮಾಣವಾಗುತ್ತದೆಯೇ? ಯಾಕೆಂದ್ರೆ ವೇದ ಹೇಳುತ್ತೆ ನೀವು ಫಾಲೋ ಮಾಡಿ ಅಂತ ಹೇಳ್ಕೊಂಡು ಹೋಗುತ್ತೆ, ಪ್ರಮಾಣ ಕೊಡಕ್ಕೆ.
ಆ ಸರಿ, ಕೊನೆ ಕೊನೆಗೆ ನೀವು ಏನ್ ಹೇಳಿದ್ರೆ ಕೇಳಿಸ್ತಿಲ್ಲ.
ನಾಸ್ತಿಕ ಸಿದ್ಧಾಂತ ಹಾಗಾದ್ರೆ ಅದು is it how Nastika Siddhanta is evolved? ಅದು ಇವಾಲ್ವ್ ಆಗಿದ್ದ ಬಗೆ ಹೇಗೆ? ಯಾಕೆಂದ್ರೆ ವೇದ ಪ್ರಮಾಣವನ್ನು ಅವ್ರು ಒಪ್ಪುವುದಿಲ್ಲ. ಒಪ್ಪದೇ ಇದ್ದ ಚಾರ್ವಾಕ ಸಿದ್ಧಾಂತ ನಾ ತಿಳಿದ ಮಟ್ಟಿಗೆ ಅಲ್ಪಮತಿಗೆ ಸಾಲ ಮಾಡಿ ಯಾರು ತುಪ್ಪ ತಿನ್ನು, ತುಪ್ಪ ತಿನ್ನುವುದನ್ನು ನಾವು ಪ್ರಮಾಣ ಅಂತ ತಗೊಂಡ್ರೆ ಸಾಲ ಮಾಡಿ ಯಾಕೆ ಸಂಪಾದನೆ ಮಾಡಿದ್ನ ತಿನ್ಬೋದಲ್ಲ?
ಕರೆಕ್ಟ್,
ಅದು ನಾವು ವೇದ ಹೇಳುತ್ತೆ, ಸಂಪಾದನೆ ಮಾಡಿ ತಿನ್ನು ಅಂತ ಹೇಳುತ್ತೆ. ಅವ್ರು ಸಾಲ ಮಾಡಿ ತಿನ್ನು ಅಂತಾರೆ.
ಹೌದು.
ಹಾಗಾದ್ರೆ ನಾಸ್ತಿಕವಾದ ಹಾಗಾದ್ರೆ ಅಪ್ರಮೇಯವೇ? ಹಾಗಾದ್ರೆ?
ಸೊ ಯಾವ ವಿಷಯಕ್ಕೆ ಅಪ್ರಮೇಯ ಅಥವಾ ಪ್ರಮೇಯ ಅಥವಾ ಪ್ರಮಾಣ ಅದೊಂದು ಇಂಪಾರ್ಟೆಂಟ್. ನೀವೇ ಹೇಳಿದ ಹಾಗೆ ಚಾರ್ವಾಕ ಸಿದ್ಧಾಂತ ನೀವೇ ಕೊಟ್ಟ ಹಾಗೆ ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು. ದುಡಿಯೋದು ಯಾಕೆ ಬೇಕು ಅಂತಂದಾಗ ದುಡಿದ್ರೆ ಕಷ್ಟ. ಚಾರ್ವಾಕ ಸಿದ್ಧಾಂತ ಏನು ಅಂದ್ರೇನೆ ಜೀವನ ಇರೋದು ಮೋಜು ಮಸ್ತಿ ಖುಷಿಗೆ, ದುಡಿದು ತಿನ್ನಬೇಕು ಅನ್ನೋದು ವೈದಿಕ ಮಾರ್ಗ, ಯಾಕಂದ್ರೆ ಧರ್ಮ. ಆದ್ರೆ ಚಾರ್ವಾಕ ಸಿದ್ಧಾಂತ ದುಡಿದ್ರೆ ಕಷ್ಟ, ಅದಕ್ಕೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಹೆಣಗಾಡಬೇಕು, ಆಮೇಲೆ ಬರೋ ದುಡ್ಡು ಇಷ್ಟು, ಅದಕ್ಕೆ ಯಾಕೆ ಅಷ್ಟು ಕಷ್ಟ ಪಡ್ತೀಯ, ಸಾಲ ಮಾಡ್ತೀಯೋ, ತಲೆ ಹೊಡಿತೀಯೋ, ಏನ್ ಮಾಡ್ತೀಯೋ, ನೀನ್ ಖುಷಿಯಾಗಿರು, ನೀನು ಖುಷಿಯಾಗಿರೋಕೆ ಏನ್ ಬೇಕೋ ಮಾಡು. This is what is the material. ಹಾಗಾಗಿ ಇದನ್ನ ನಾವು ಸಿದ್ಧಾಂತ ಅಂತ ಅವರು ಒಂದ್ ಮಾಡಿದ್ರು, ಅದೇ ಇವತ್ತು ಹಲವಾರು ಕಡೆ ಜಗತ್ತಿನಲ್ಲಿ ಪ್ರಿವಿಲೆಂಟ್ ಆಗಿದ್ರು ನಾವು ಭಾರತೀಯ ಸಿದ್ಧಾಂತಗಳಲ್ಲಿ ಅದಕ್ಕೆ ಸ್ಥಾನ ಕೊಟ್ಟಿಲ್ಲ. ಹಾಗಾದ್ರೆ ಬೇರೆದಾದಂತಹ ಬೌದ್ಧ ಸಿದ್ಧಾಂತವೋ ಅಥವಾ ಜೈನ ಸಿದ್ಧಾಂತವೋ ಅದನ್ನ ನಾವು ನಿಜವಾಗ್ಲೂ ಪ್ರಮೇಯವೋ ಅಂತ ಅನ್ಕೋಬಹುದಾದ್ರೆ ಖಂಡಿತ ಅನ್ yes no, yes and no. ಯಾವ ವಿಚಾರಕ್ಕೆ ಎಸ್, ಯಾವ ವಿಚಾರಕ್ಕೆ ನೋ. ಈಗ ಬೌದ್ಧ ಸಿದ್ಧಾಂತದಲ್ಲಿ ಹಲವಾರು ವಿಷಯಗಳು ಅವ್ರದ್ದು ನಾಲ್ಕು ಫೋರ್ ನೋಬಲ್ ಟ್ರೂತ್ಸ್ ಅಂತ ಇದೆ, ಅಷ್ಟಾಂಗ ಮಾರ್ಗ ಅಂತ ಒಂದಿದೆ, ಸಮ್ಯಕ್ ದರ್ಶನ, ಸಮ್ಯಕ್ ದೃಷ್ಟಿ, ಆ ಸಮ್ಯಕ್ ಜೀವನ, ಈ ರೀತಿಯಲ್ಲಿ ಅಷ್ಟಾಂಗ ಮಾರ್ಗ ಅವ್ರದ್ದು ಇದೆ. ಅವ್ರದಲ್ಲೂ ಕೂಡ ಮೌಲ್ಯಯುತವಾದ ಜೀವನ ಮಾಡಬೇಕು ಅಂತಿದೆ. ಸೊ ಈ ಒಂದು ಬೌದ್ಧ ದರ್ಶನದಲ್ಲಿ ಬರುವಂತಹ, ತ್ರಿಪಿಟಿಕಗಳಲ್ಲಿ ಬರುವಂತಹ, ಧರ್ಮಪದದಲ್ಲಿ ಬರುವಂತಹ ವಿಚಾರಧಾರೆಯನ್ನ ಜೀವನಕ್ಕೆ ಅಳವಡಿಸ್ಕೊಳ್ಳೋದು ಗ್ರೇಟ್. ನೀವು ಒಳ್ಳೆಯವನಾಗಿರುವಂತ ಯಾರು ಹೇಳಿದ್ರು ಒಳ್ಳೇದೆ, ಸೊ ಅದನ್ನ ಪ್ರಮಾಣ ಅಂತ ತಗೊಳ್ಳಿ. ಹಾಗೆ ಬೌದ್ಧ ಸಿದ್ಧಾಂತ ಜಗನ್ಮಿಥ್ಯಾತ್ವವನ್ನ ವಿತೌಟ್ ವೇದ ಹೊಡೆಯುವಂತಹ ಪ್ರಮಾಣವನ್ನ ಮಾಡುತ್ತೆ, ಒಂದಷ್ಟು ಪ್ರಯತ್ನವನ್ನ ಮಾಡುತ್ತೆ. ಆ ರೀತಿಯಲ್ಲೇ ಶೂನ್ಯತ್ವಕ್ಕೆ ಹೋಗಿದ್ದದು. ಹಾಗಾಗಿ ಅವ್ರು ಕೊಡುವಂತ ಲಾಜಿಕ್ ಟು ಬ್ರಿಂಗ್ ವೈರಾಗ್ಯ ಉಪಯೋಗಿಸ್ಕೊಳ್ಳಿ. ಯಾಕೆ? ವೈರಾಗ್ಯಕ್ಕೆ ಮಾತ್ರ, ಸಿದ್ಧಾಂತಕ್ಕಲ್ಲ. ಅದನ್ನ ಸಾಧನವಾಗಿ ಬಳಸ್ಕೊಂಡು ನಮ್ಮ ಜೀವನದ ಮೆಚುರಿಟಿಯನ್ನ ಬೆಳೆಸ್ಕೊಳ್ಳೋ ಬಳಸ್ಕೊಳ್ಳಿ. ಆದ್ರೆ ನಾವು ಹಾಗೇ ಮಾಡಕ್ ಹೋದ್ರೆ ಆತ್ಮ ಪ್ರಮೇಯವಾಗಿ ಸಿಗತ್ತಾ ಅಂದ್ರೆ, ನೀವೇ ಭಗವದ್ಗೀತೆಯ ಎರಡನೇ ಅಧ್ಯಾಯದಲ್ಲಿ ಓದಿರ್ತೀರ, ಆತ್ಮವನ್ನ ಡಿಸ್ಕ್ರೈಬ್ ಮಾಡುವಾಗ ಕೃಷ್ಣ ಅಪ್ರಮೇಯೋ ಅಂತ ಉಪಯೋಗಿಸ್ತಾನೆ. ಅದು ಅಪ್ರಮೇಯ, ಸಿಗೋದಿಲ್ಲ, ತರ್ಕಕ್ಕೂ ಸಿಗೋದಿಲ್ಲ. ಸೊ ಹಾಗಾಗಿ ತರ್ಕವನ್ನ ಹಿಡಿದು ಲಾಜಿಕ್ ನ ಹಿಡಿದು ಹೋಗುವಂತಹ ಯಾವುದೇ ಸಿದ್ಧಾಂತವಾಗಿ ಅದು ಆತ್ಮನ ಹಿಡಿಯೋದಕ್ಕಾಗಲ್ಲ. ಹಾಗಾಗಿ ಆತ್ಮಕ್ಕೆ ಬೌದ್ಧ ದರ್ಶನವೇ ಆಗ್ಲಿ, ಜೈನ ದರ್ಶನವೇ ಆಗ್ಲಿ, ಚಾರ್ವಾಕ ದರ್ಶನವೇ ಆಗ್ಲಿ ಪ್ರಮಾಣ ಅಲ್ಲ. ಆದ್ರೆ ಒಳ್ಳೆಯ ಜೀವನಕ್ಕೆ ಚಾರ್ವಾಕನನ್ನ ಹಿಡಿಯದೆ ಜೈನರನ್ನೋ ಬೌದ್ಧರನ್ನ ಹಿಡಿದ್ರೆ ಒಳ್ಳೇದು. ವೈದಿಕ ಮಾರ್ಗದಲ್ಲಿದೆ. ಆದ್ರೆ ನಿಮ್ಗೆ ವೈದಿಕ ಮಾರ್ಗದ ಬದಲು ಅಲ್ಲೇ ನಿಮ್ಗೆ ಡೈರೆಕ್ಟ್ ಆಗಿ ಯಾವ್ದೋ ಒಬ್ಬ ವ್ಯಕ್ತಿ ಮೂಲಕ ಸಿಗ್ತದೆ, ತಗೊಳ್ಳಿ. ಒಳ್ಳೆ ವಿಷಯ. ನಮ್ಮ ವೈದಿಕ ಸಿದ್ಧಾಂತ ಹೇಳಿದೆನು, ಅನೋಭದ್ರಾಹ ಕೃತವೋ ಯಂತು ವಿಶ್ವತಃ ಅಂತ. ಒಳ್ಳೆಯ ವಿಷಯ ಯಾವುದೇ ಮೂಲೆಯಿಂದ ಬರ್ಲಿ ತಗೊಳ್ಳಿ. ಸೊ ಹಾಗಾಗಿ ಯಾವ ವಿಚಾರಕ್ಕೆ ಅದು ಪ್ರಮಾಣ ಅನ್ನುವಂಥದ್ದನ್ನ ನೋಡಿ ಇದು ಆ ವಿಷಯ ಪ್ರಮಾಣನೋ ಅಲ್ವೋ ಅಂತ ಡಿಸೈಡ್ ಮಾಡ್ಬೋದು. ಸೊ ಒಳ್ಳೆಯ ಜೀವನಕ್ಕೆ ಪ್ರಮಾಣ, ಆತ್ಮವಿಚಾರಕ್ಕೆ ಪ್ರಮಾಣ. ಇನ್ನೊಂದು ಪ್ರಶ್ನೆ ತಗೊಳ್ಳಿ. ಯಾವ್ದಾದ್ರು ಯೂಟ್ಯೂಬ್ ನಲ್ಲಿ ಏನಾದ್ರು ಪ್ರಶ್ನೆ ಬಂದಿದೆಯಾ? Questions in YouTube? Snehaji, any questions here?
ನಮಸ್ತೆ ಪ್ರಮೋದ್ ಸರ್. ಇಲ್ಲ, ಯಾವುದೇ ಪ್ರಶ್ನೆ ಯೂಟ್ಯೂಬ್ ಅಲ್ಲಿ ಬಂದಿದ್ದಿಲ್ಲ.
ಹಾ, ಓಕೆ ಓಕೆ. ಹಾಗಿದ್ರೆ ಇನ್ಯಾರು ಈ ಪ್ರಶ್ನೆ ಬಂದಿದ್ರೆ ತಗೋಬಹುದು ಅಥವಾ you can close. ಯಾರು ಪ್ರಶ್ನೆ ಇದೆಯಾ? ಯಾರೋ ಮಾತಾಡಕ್ ಪ್ರಯತ್ನ ಪಟ್ಟರು ಅನ್ಸ್ತು, ಕೇಳಿಸ್ತಿಲ್ಲ.
ಹಾ ನಮಸ್ತೆ ಸರ್, ನಾನು ಪುಷ್ಪಾವತಿ. ಹಾ ನಂಗೆ ಒಂದ್ ಕ್ವಶನ್ ಇನ್ನೂ ಕ್ಲಿಯರ್ ಆಗಿಲ್ಲ ಸರ್, ಪ್ಲೀಸ್. ಹಾ ನೀವು ಹೇಳಿದ್ರೆ ಆ, ದೇಹ ಬಿಟ್ಟ ನಂತರ ಪ್ರೇತಾತ್ಮ ಅಂತ ಹೇಳ್ತೀರಲ್ವಾ, ಆ, ಅದು ಮತ್ ಅದು ಹೇಗೆ ಅನ್ನೋದು ನನ್ಗೆ ಕನ್ಕ್ಲೂಷನ್ ಕೊಡಿ ಪ್ಲೀಸ್.
ಹೇಳಿ.
ಈಗ ಕೆಲವ್ರು ಹೇಳ್ತಾರೆ, ಹಾ ಅಲ್ಲ, ಕೆಲವ್ರು ಹೇಳ್ತಾರೆ ಪ್ರೇತಾತ್ಮ ಇದೆ, ನಾವು ಇದೆಲ್ಲ ಮಾಡಿದ್ರು, ಕರ್ಮ ಎಲ್ಲ ಮಾಡಿದ್ರು ಪ್ರೇತಾತ್ಮ ಇದೆ, ಪ್ರೇತ ಬಾಧೆ ಇದೆ ಅಂತ ಹೇಳ್ತಾರೆ.
ಹೆಸರು ಅಷ್ಟೇ, ಹೇಳಿ ಹೇಳಿ.
ಸೊ ಅದು ಏನು, ಯಾಕೆ?
ನಾನು ಮತ್ತೆ ಹೇಳಿದ ಹಾಗೆ ಕ್ಲಿಯರ್ ಆಗಿ ಇದಿಷ್ಟಂದ್ರೆ, ಒಂದು ನಮಗೆ ಒಂದು ದೇಹ ಅಥವಾ ಒಬ್ಬ ವ್ಯಕ್ತಿ ಅಂತ ಅಂದಾಗ ಇವತ್ತಿಂದ ತಗೊಳ್ಳೋದ್ರೆ ಪಂಚಕೋಶಗಳು ಪ್ಲಸ್ ಆತ್ಮ, ಅಥವಾ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಮತ್ತು ಆತ್ಮ.
ಹ್ಮ್.
ಇದನ್ನ ವ್ಯಕ್ತಿ ಅಂತ ಕರಿತೀವಿ. ವ್ಯಕ್ತಿ ಜೀವನವನ್ನ ಮಾಡ್ತಾನೆ, ಎಪ್ಪತ್ತೋ ಎಂಬತ್ತೋ ಮೂವತ್ತೋ ಅರವತ್ತೋ ನೂರೋ ವರ್ಷ ಬದುಕ್ತಾನೆ. ಅವನು ಪ್ರಾಣ ಹೋಯ್ತು ಅಂತ ನಾವ್ ಯಾವ್ದನ್ನ ಹೇಳ್ತೀವಿ, ಅವನ ಜೀವನ ಕೊನೆ ಆಗತ್ತೆ. ಆ ಜೀವನ ಕೊನೆಯಾದಾಗ ಏನಾಗತ್ತೆ, ದೇಹವನ್ನ ತಗೊಂಡು ಹೋಗಿ ಸುಡ್ತಾರೆ, ಅನ್ನಮಯ ಕೋಶ ಹೋಯ್ತು, ಸ್ಥೂಲ ಶರೀರ ಹೋಯ್ತು.
ಇನ್ನು ಈ ಜೀವನದಲ್ಲಿ ಮಾಡಿರುವಂತಹ ಕರ್ಮ, ಕರ್ಮದ ಸಂಸ್ಕಾರ, ವಾಸನೆಗಳು ಅದೆಲ್ಲ ಹಾಗೆ ಇದೆ, ಅದೆಲ್ಲ ರಿಸಲ್ಟ್ ಕೊಡಬೇಕು. ಇಲ್ಲ ಅಂತಂದ್ರೆ ಚೆನ್ನಾಗಿ ಕೆಲಸ ಮಾಡ್ಕೊಂಡ್ರೆ ಇದೆಲ್ಲ ಈ ಅಬ್ರಹಮಿಕ್ ರಿಲಿಜಿಯನ್ಸ್ ತರ ಒಂದೇ ಲೈಫ್ ಅನ್ನೋ ತರದವ್ರಿಗಾದ್ರೆ ಮುಗೀತು ಅಂತ. ಸೊ ಆದ್ರೆ ಭಾರತೀಯ ಸಿದ್ಧಾಂತ ಅಥವಾ ಯಾವುದೇ ಆಗಲಿ, ಬೌದ್ಧ, ಜೈನ ಎಲ್ಲರೂ ಒಪ್ಪೋದು ಪುನರ್ಜನ್ಮ. ಸೊ ಪುನರ್ಜನ್ಮ ಆಗಬೇಕಾದ್ರೆ ಸ್ಥೂಲ ಶರೀರ ನಾಶ ಆಯ್ತು. ಹಾಗಾದ್ರೆ ಯಾವುದರಿಂದ ಆಗತ್ತೆ? ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ. ಕಾರಣ ಶರೀರ ಅಂದ್ರೆ ಅಜ್ಞಾನ, ಅದನ್ನ ಸ್ವಲ್ಪ ಸೈಡ್ಗೆ ಇಟ್ಟಿರೋಣ, ಅದು ಮೂಲ ಅಜ್ಞಾನ. ಸೂಕ್ಷ್ಮ ಶರೀರ, ಸೂಕ್ಷ್ಮ ಶರೀರದಲ್ಲಿ ಏನಿರುತ್ತೆ? ನಮ್ಮ ಜೀವನದಲ್ಲಿ ಮಾಡಿದಂತಹ ಕರ್ಮಗಳು, ಕರ್ಮದ ಸಂಸ್ಕಾರಗಳು, ಒಳ್ಳೇದು ಕೆಟ್ಟದು, ವಾಸನೆ ಎಲ್ಲದೂ ತುಂಬಿಕೊಂಡಿರುತ್ತೆ. ಅದರ ಜೊತೆಗೆ ಪ್ರಾಣ, ಪ್ರಾಣ ಹೋಯ್ತು ಅಂತ ಅದು ಹೇಳುದು. ಪ್ರಾಣ ಎಲ್ಲವೂ ಸೇರಿ ಒಂದು ಗಂಟಿನ ರೀತಿಯಲ್ಲಿ, ಗಂಟು ಅಂತ ಅನ್ಕೋಬಾರ್ದು, ಗಂಟಿನ ರೀತಿಯಲ್ಲಿ ಅಥವಾ ಜ್ಯೋತಿಯ ರೀತಿಯಲ್ಲಿ ಈ ದೇಹವನ್ನ ಸುಟ್ಟಾಗ ಸ್ಥೂಲ ದೇಹವನ್ನ ಸೂಕ್ಷ್ಮ ದೇಹ ಮತ್ತು ಕಾರಣ ದೇಹ ಟ್ರಾವೆಲ್ ಆಗತ್ತೆ. ಟ್ರಾವೆಲ್ ಆಗುವಾಗ ಕಾಣತ್ತಾ? ನಮ್ಗೆ ಪಿಕ್ಚರ್ ಎಲ್ಲ ತೋರಿಸುವಾಗ ಜ್ಯೋತಿ ಕಾಣಿಸುತ್ತಲ್ಲ ಅದು ಅಂತ ಅನ್ಕೋಬಹುದು. ಆದ್ರೆ ಜ್ಯೋತಿ ಹೋಗೋದು ಎಲ್ಲೂ ಕಾಣ ಎಲ್ಲೂ ಕಾಣಲ್ಲ. ಅದಕ್ಕೆ ಅದನ್ನ ಹೇಳ್ತಾರೆ ಸೂಕ್ಷ್ಮ ಶರೀರ ಅಂತಾರೆ. ಸ್ಥೂಲ ಕಣ್ಣಿಗೆ ಕಾಣದಂಥದ್ದು ಸೂಕ್ಷ್ಮ. ಇವತ್ತು ನಿಮ್ಮ ಸೈನ್ಸ್ ನ ನೋಡಿದ್ರು ಕೂಡ ಅವ್ರ ಬ್ರೈನ್ ಇದೆ ಅಂತಾರೆ, ಮೈಂಡ್ ಇದೆ ಅಂತ ಅವ್ರಿಗೆ ಇನ್ನೂ ಕನ್ಕ್ಲೂಷನ್ ಬಂದಿಲ್ಲ. ಯಾಕಂದ್ರೆ mind is not visible, mind is ಸೂಕ್ಷ್ಮ, ಅಂತಃಕರಣ ಮನಸ್ಸು ಒಂದು ಸೂಕ್ಷ್ಮ. ಸೊ ಈ ಸೂಕ್ಷ್ಮ ಶರೀರವನ್ನ ಯಾರು ನೋಡಿದೀವಿ ಅಂತಂದ್ರೆ there are ninety nine point nine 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 percent they are lying, ಸುಳ್ಳು ಹೇಳ್ತಾ ಇದ್ದಾರೆ, ನೋಡಕ್ ಆಗಲ್ಲ. Ninety nine point nine nine percent, point zero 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 one percent ನಾವಾಗ್ಲೇ ಹೇಳಿದ ಹಾಗೆ ಯೋಗಜ ಪ್ರತ್ಯಕ್ಷದಲ್ಲಿ ಏನಾರು ಆದ್ರೆ ಆಗ್ಬೇಕು ಅಂತ ಎಕ್ಸೆಪ್ಷನಲ್ ಬಿಟ್ರೆ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರು ಪ್ರೇತವನ್ನ ನೋಡೋದಕ್ಕಾಗಲ್ಲ. ಪ್ರೇತ ಅಂದ್ರೆ ಅಷ್ಟೇ, ಇದು ಹೋಗ್ತಾ ಇದೆ, ಇನ್ನು ಇದಕ್ಕೆ ಇನ್ನೊಂದು ಸ್ಥೂಲ ದೇಹ ಸಿಕ್ಕಿಲ್ಲ. ಈ ಪರಿಸ್ಥಿತಿಯಲ್ಲಿ ಅಂದ್ರೆ ಯಾವ ಜೀವ ಒಂದು ದೇಹವನ್ನ ಬಿಟ್ಟು ಇನ್ನೊಂದು ದೇಹವನ್ನ ಪಡೆಯೋದ್ರ ಮಧ್ಯ ಇದೆಯೋ ಅದನ್ನ ಪ್ರೇತ ಅಂತ ಕರೀತಾರೆ. ಸೊ ಅದಕ್ಕೇನೆ ನಾವು ಹಲವಾರು ಸರಿ ನಾವು ಫಸ್ಟ್ ಹತ್ತು ಹನ್ನೆರಡು ದಿನ ಹದಿಮೂರು ದಿನ ನಾವೆಲ್ಲ ಸಂಸ್ಕಾರ ಮಾಡೋದು ಯಾವ್ದಕ್ಕೆ ಅಂದ್ರೆ ಅದು ಇನ್ನೊಂದು ಕಡೆ ಹೋಗಿ ಸೇರೋವರೆಗೂ ಅಂತ. ಸೊ ಹಾಗಾಗಿ ಪ್ರೇತವನ್ನ ಯಾರು ನೋಡೋದಕ್ಕಾಗಲ್ಲ, ನೋಡ್ಬೇಕಾಗಿಲ್ಲ, ನಮಗೆ ಯಾಕೆ ಬೇಕು? ಅದರಿಂದ ಯಾವ ಪುರುಷಾರ್ಥವೂ ಸಾಧನೆ ಆಗಲ್ಲ. ನಾವು ತಿಳ್ಕೊಬೇಕಾದ್ರೇನು, ನಾನು ಕೂಡ ಈ ರೀತಿ ಹಲವಾರು ಸರಿ ಪ್ರೇತವಾಗಿ ಬೇರೆ ಬೇರೆ ಜನ್ಮವನ್ನ ಪಡೆದು ಬಂದಿದ್ದೀನಿ. ಈ ಜನ್ಮದಲ್ಲಿ ನಾನು ತೀರ್ಮಾನ ಮಾಡಿಕೊಂಡು ಮುಂದಕ್ಕಿನ ಪ್ರೇತ ಆಗೋದಿಲ್ಲ, ನಾನು ಈ ಜನ್ಮದಲ್ಲೇ ನನ್ನ ನಿಶ್ಚಯ ಮಾಡಿಕೊಂಡು ನನ್ನ ಸತ್ಯತ್ವವನ್ನು ತಿಳಿದು ಜನ್ಮರಹಿತವಾಗ್ತೀನಿ ಅನ್ನುವಂಥದ್ದನ್ನು ತಿಳಿಸೋದಕ್ಕೆ Vedanta ವೇ ಹೊರತು ಪ್ರೇತದ ಬಗ್ಗೆ ಎಸ್ಟಾಬ್ಲಿಷ್ ಮಾಡಕ್ಕಲ್ಲ. Science can not come here, ಯಾಕಂದ್ರೆ ಸೂಕ್ಷ್ಮವನ್ನ ಹಿಡಿಯೋದಕ್ಕೆ ಯಾವುದೇ ಕರಣಗಳಿಲ್ಲ. Vedanta, ವೇದ ಶಾಸ್ತ್ರ they can only say move ಆಗ್ತಾ ಇದೆ, ಈ ರೀತಿಯಲ್ಲಿ ಮಾಡಿದ್ರೆ ಈ ಒಂದು ಸ್ವರ್ಗವನ್ನ ಪಡಿತಾರೆ, ಇಲ್ಲಿ ಹೋಗ್ತಾರೆ, ಈ ನರಕವನ್ನು ಪಡಿತಾರೆ. These are all the spheres or ಯಾವ ಕ್ಷೇತ್ರ ಅಂದ್ರೆ ವೇದದ ಕ್ಷೇತ್ರ. ಹಾಗಾಗಿ ಯಾವುದು ಒಂದನ್ನ ಬಿಟ್ಟು ಇನ್ನೊಂದಕ್ಕೆ ಹೋಗುವ ಮಧ್ಯದಲ್ಲಿ ಇರುತ್ತೋ ಅದನ್ನ ಪ್ರೇತ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಅರ್ಥ ಮಾಡ್ಕೊಂಡ್ರೆ ಸಾಕು. ಇದರಿಂದ ಆತ್ಮಜ್ಞಾನಕ್ಕೆ ಯಾವುದೇ ಒಪ್ಕೊಂಡ್ರು ಒಪ್ಕೊಳ್ಳಿಲ್ಲ ಅಂದ್ರು ಯಾವುದೇ ಅಡ್ಡಿ ಇಲ್ಲ. ತಿಳ್ಕೊಬೇಕಾದ್ರೆ ಆತ್ಮ ಟ್ರಾವೆಲ್ ಆಗುತ್ತೆ, ಅಂದ್ರೆ ಜೀವಾತ್ಮ, ಆತ್ಮ ಏಕೈಕ ಆತ್ಮ ಇರೋದಲ್ಲ, ಜೀವಾತ್ಮ ಟ್ರಾವೆಲ್ ಆಗುತ್ತೆ. ಇದನ್ನ ತಿಳ್ಕೊಂಡ್ರೆ ಸಾಕು.